ಯೋಗಿ ಆದಿತ್ಯನಾಥ್ ಮನವಿಗೆ ಸ್ಪಂದಿಸಿದ ಮುಸ್ಲಿಮರು, ಉತ್ತರ ಪ್ರದೇಶದಲ್ಲಿ ಶಾಂತಿಯುತ bakrid ಆಚರಣೆ. bakrid ಸಂದರ್ಭದಲ್ಲಿ ಉತ್ತರ ಪ್ರದೇಶ ಮತ್ತೊಮ್ಮೆ ದೇಶದಾದ್ಯಂತ ಮಾದರಿಯಾಗಿದೆ. ಈ ಬಾರಿ ಕೂಡ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಕರೆಗೆ ರಾಜ್ಯದಲ್ಲಿ ಮುಸ್ಲಿಮರು ಸ್ಪಂದಿಸಿದ್ದು, ಎಲ್ಲಿಯೂ ಕೂಡ ಅವ್ಯವಸ್ಥೆ ಆಗದೆ ಸಸೂತ್ರವಾಗಿ bakrid ಹಬ್ಬ ನೆರವೇರಿತು. ಈ ಬಾರಿ ಉತ್ತರ ಪ್ರದೇಶದಲ್ಲಿ ಮುಸ್ಲಿಮರು ಎಲ್ಲೆಂದರಲ್ಲಿ ಸಂಚಾರಕ್ಕೆ ಅಡ್ಡಿಪಡಿಸುವ ಮೂಲಕ ರಸ್ತೆಗಳಲ್ಲಿ ಈದ್ ಪ್ರಾರ್ಥನೆಯನ್ನ ಸಲ್ಲಿಸಲಿಲ್ಲ. ಮುಸ್ಲಿಂ ಧಾರ್ಮಿಕ ಮುಖಂಡರು ಕೂಡ ಸಿಎಂ ಮನವಿಗೆ ಬೆಂಬಲವನ್ನ ನೀಡಿದ್ದು, ಈದ್ಗಾ ಅಥವಾ ಇತರ ಸಾಂಪ್ರದಾಯಿಕ ಸ್ಥಳಗಳಲ್ಲಿ ಮಾತ್ರ ಈದ್ ಪ್ರಾರ್ಥನೆಯನ್ನ ನಡೆಸಲಾಯಿತು. ಮಸೀದಿಯಲ್ಲಿ ಮತ್ತು ಈದ್ಗಾಗಳಲ್ಲಿ ಕಡಿಮೆ ಸ್ಥಳಾವಕಾಶ ಇರುವಂತಹ ಅನೇಕ ಪ್ರದೇಶಗಳಲ್ಲಿ ಜನರು ವಿವಿಧ ಪಾಳಿಗಳಲ್ಲಿ ನಮಾಜನ್ನ ಮಾಡಿದ್ರು. ಈ ಹಿಂದೆ ಈದ್ ಉಲ್ ಫಿತರ್ ಪ್ರಾರ್ಥನೆಯ ಸಮಯದಲ್ಲಿ ರಾಜ್ಯದಲ್ಲಿ ಇದೇ ರೀತಿಯ ಅಭೂತಪೂರ್ವ ಪರಿಸ್ಥಿತಿ ಕಂಡು ಬಂದಿತ್ತು. ಮುಖ್ಯಮಂತ್ರಿಯ ಮನವಿಯ ಮೇರೆಗೆ ಜನರು ಮಸೀದಿಗಳಲ್ಲಿ ಮಾತ್ರ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. bakrid ಹಬ್ಬ ಸಸೂತ್ರವಾಗಿ ನಡೆಯುವ ಬಗ್ಗೆ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ವಾರದ ಹಿಂದೆಯೇ ರಾಜ್ಯದ ಎಲ್ಲಾ ಜಿಲ್ಲೆಗಳ ಅಧಿಕಾರಿಗಳು ಹಾಗೆ ರಾಜ್ಯ ಮಟ್ಟದ ಹಿರಿಯ ಅಧಿಕಾರಿಗಳಿಗೆ ಸೂಚನೆ ಕೂಡ ನೀಡಿದ್ರು. ಪೊಲೀಸ್ ಠಾಣೆ, ವೃತ್ತ ಹಾಗೆ ಜಿಲ್ಲೆ ವ್ಯಾಪ್ತಿ ವಲಯ ಹಾಗೆ ವಿಭಾಗ ಮಟ್ಟದಲ್ಲೂ ಕೂಡ ನಿಯೋಜನೆಗೊಂಡಿರುವಂತಹ ಹಿರಿಯ ಅಧಿಕಾರಿಗಳು ತಮ್ಮ ತಮ್ಮ ಕ್ಷೇತ್ರದ ಧಾರ್ಮಿಕ ಮುಖಂಡರು ಹಾಗೆ ಸಮಾಜದ ಇತರ ಗಣ್ಯರೊಂದಿಗೆ ಸಂವಹನವನ್ನ ನಡೆಸಬೇಕು. ಇದರಿಂದ ಸಾರ್ವಜನಿಕರಲ್ಲಿ ಸಕಾರಾತ್ಮಕ ಸಂದೇಶ ಹೋಗುತ್ತೆ ಅಂತ ಅವರು ಹೇಳಿದ್ದಾರೆ. ಶಾಂತಿ ಸೌಹಾರ್ದತೆಯ ವಾತಾವರಣವನ್ನ ಕಾಪಾಡಲು ಶಾಂತಿ ಸಮಿತಿ ಸಭೆ ನಡೆಸುವಾಗ ಮಾಧ್ಯಮಗಳ ಸಹಕಾರವನ್ನ ಕೂಡ ತೆಗೆದುಕೊಳ್ಳಬೇಕು. ಇದಲ್ಲದೆ bakrid ದಿನದಂದು ಪ್ರಾಣಿಗಳನ್ನ ಬಲಿ ನೀಡುವ ಸ್ಥಳವನ್ನ ಮೊದಲೇ ಗುರುತಿಸಬೇಕು. ಎಲ್ಲಿಯೂ ಕೂಡ ನಿಷೇಧಿತ ಪ್ರಾಣಿಗಳನ್ನ ಬಲಿ ಕೊಡದಂತೆ ನೋಡಿಕೊಳ್ಬೇಕು. ಪ್ರತಿ ಜಿಲ್ಲೆಯಲ್ಲಿ ಬಲಿಯ ನಂತರ ತ್ಯಾಜ್ಯ ವಿಲೇವಾರಿಗೆ ವ್ಯವಸ್ಥಿತ ಕ್ರಿಯಾ ಯೋಜನೆ ಆಗಬೇಕು ಅಂತ ಆದಿತ್ಯನಾಥ್ ಹಿಂದೆಯೇ ಸೂಚನೆ ನೀಡಿದ್ರು. ಮುಖ್ಯಮಂತ್ರಿಯ ಪ್ರಯತ್ನಗಳು ಸಕಾರಾತ್ಮಕ ಪರಿಣಾಮ ಬೀರಿದ್ದು, ಸಿಎಂ ಆದಿತ್ಯನಾಥ್ ಸೂಚನೆಗಳು ಹಾಗೆ ಪ್ರಯತ್ನಗಳು ರಾಜ್ಯದಲ್ಲಿ ಸಕಾರಾತ್ಮಕ ಪರಿಣಾಮವನ್ನ ತೋರಿಸಿದೆ. ಎಲ್ಲಿಯೂ ಕೂಡ ರಸ್ತೆಗಳಲ್ಲಿ ನಮಾಜ್ ನಡೆಯಲಿಲ್ಲ. ಅಂದಾಜಿನ ಪ್ರಕಾರ ಈ ವರ್ಷ ರಾಜ್ಯದ ಮೂವತ್ತು ಸಾವಿರಕ್ಕೂ ಹೆಚ್ಚು ಸ್ಥಳಗಳಲ್ಲಿ ನಮಾಜ್ ನೀಡಲಾಗಿದ್ದು, ಈ ಪೈಕಿ ಸುಮಾರು ಮೂರು ಸಾವಿರ ಸ್ಥಳಗಳಲ್ಲಿ ಗುರುತಿಸಿ ಇದನ್ನ ಬಿಗಿ ಭದ್ರತೆ ಮಾಡಲಾಗಿತ್ತು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.